ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಡೇ ಒನ್ ಆಕ್ಷನ್ ಅಲ್ಲಿ ನಮ್ಮ ಆರ್ ಸಿ ಬಿ ತಂಡ ಯಾವೆಲ್ಲ ಆಟಗಾರರ ಮೇಲೆ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡಿದೆ ಮತ್ತೆ ಯಾವೆಲ್ಲ ಆಟಗಾರರು ಹೊಸದಾಗಿ ಆರ್ ಸಿ ಬಿ ತಂಡವನ್ನ ಸೇರ್ಕೊಂಡಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಲಿವಿಂಗ್ ಸ್ಟೋನ್ ಅವರು ಎಂಟು ಕೋಟಿ ಎಪ್ಪತ್ತೈದು ಲಕ್ಷಕ್ಕೆ ಆರ್ ಸಿ ಬಿ ತಂಡವನ್ನ ಸೇರ್ಕೊಂಡಿದ್ದಾರೆ. ಒಳ್ಳೆ ಆಲ್ರೌಂಡರ್, ಪಂಜಾಬ್ ತಂಡದಲ್ಲಿ ಆಡ್ತಾ ಇದ್ರು. ಇವಾಗ ನಮ್ಮ ಆರ್ ಸಿ ಬಿ ತಂಡಕ್ಕೆ ಸೋಲ್ಡ್ ಆಗಿದ್ದಾರೆ. ನಂತರ ಫಿಲಿಪ್ ಸಾಲ್ಟ್ ಅವರು ಹನ್ನೊಂದು ಕೋಟಿ ಐವತ್ತು ಲಕ್ಷಕ್ಕೆ. Philip Salt, opener, wicket keeper ಅವರು ಕಳೆದ ಬಾರಿ ಕೆ ಕೆ ಆರ್ ತಂಡಕ್ಕೆ ಆಡ್ತಾ ಇದ್ರು. ಇವಾಗ ಹನ್ನೊಂದು ಕೋಟಿ ಐವತ್ತು ಲಕ್ಷಕ್ಕೆ ನಮ್ಮ ಆರ್ ಸಿ ಬಿ ತಂಡವನ್ನ ಸೇರ್ಕೊಂಡಿದ್ದಾರೆ. ಜಿತೇಶ್ ಶರ್ಮಾ, ವಿಕೆಟ್ ಕೀಪರ್, ಹನ್ನೊಂದು ಕೋಟಿ. ನಮ್ಮ ಭಾರತ ಮೂಲದ ಆಟಗಾರ, ಪಂಜಾಬ್ ತಂಡದಲ್ಲಿ ಆಡ್ತಾ ಇದ್ರು. ಇವಾಗ ನಮ್ಮ ಆರ್ ಸಿ ಬಿಗೆ ಬಂದಿದ್ದಾರೆ ಹನ್ನೊಂದು ಕೋಟಿಗೆ. ಇನ್ನ ಮಾಜಿ ಆರ್ ಸಿ ಬಿ ತಂಡದ ಆಟಗಾರ ಜಾಶ್ ಹೇಜಲ್ವುಡ್ ಅವರು ಹನ್ನೆರಡು ಕೋಟಿ ಐವತ್ತು ಲಕ್ಷಕ್ಕೆ ನಮ್ಮ ಆರ್ ಸಿ ಬಿ ತಂಡವನ್ನ ಸೇರ್ಕೊಂಡಿದ್ದಾರೆ. ಜಾಶ್ ಹೇಜಲ್ವುಡ್ ಅವರು ಕಳೆದ ಬಾರಿ ಅನ್ಸೋಲ್ಡ್ ಆಗಿದ್ರು. ನಮ್ಮ ಆರ್ ಸಿ ಬಿ ಇವ್ರ ಮೇಲೇನೆ ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಬಟ್ ಈ ಬಾರಿ ಹನ್ನೆರಡು ಕೋಟಿ ಐವತ್ತು ಲಕ್ಷಕ್ಕೆ ಬಂದಿದ್ದಾರೆ. ಒಬ್ಬ ಬೆಸ್ಟ್ ಸ್ಪೀಡ್ ಬಾಲರ್ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಬಾಲಿಂಗ್ ಮಾಡ್ತಾರೆ, ಬಾಲಿಂಗ್ ಒಳ್ಳೆ ಪೇಸರ್. ಹನ್ನೆರಡು ಕೋಟಿ ಐವತ್ತು ಲಕ್ಷಕ್ಕೆ ಬಂದಿದ್ದಾರೆ. ಇವಾಗ ಟೋಟಲ್ ಆಗಿ ನಲವತ್ಮೂರು ಕೋಟಿ ಎಪ್ಪತ್ತೈದು ಲಕ್ಷ ಹಣ ನಮ್ಮ ತಂಡ ಸ್ಪೆಂಡ್ ಮಾಡಿದೆ ಆಟಗಾರರ ಮೇಲೆ. ಇನ್ನು ಉಳಿದಿರೋದು ನಮ್ಮ ಹತ್ರ ನಲವತ್ತು ಕೋಟಿ ಪರ್ಸ್ ಬ್ಯಾಲೆನ್ಸ್ ರಿಮೈನಿಂಗ್ ಆಗಿದೆ, ಮೂವತ್ತೊಂಬತ್ತು ಪಾಯಿಂಟ್ ಟ್ವೆಂಟಿ ಫೈವ್ ಕೋಟಿ. ಆ, ನಾಳೆ ಕೂಡ ಹೊಸ ಹೊಸ ಆಟಗಾರರನ್ನ ಪರ್ಚೇಸ್ ಮಾಡಕ್ಕೆ ರೆಡಿ ಆಗಿದೆ. ಟೋಟಲ್ ಆಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ರಿಟರ್ನ್ ಆಗಿರೋ ಮತ್ತೆ ಹೊಸ ಆಟಗಾರರು ಟೋಟಲ್ ಆಗಿ ಏಳು ಜನ ಬಂದಿದ್ದಾರೆ. ಟೋಟಲ್ ಆಗಿ ಮಿನಿಮಮ್ ಹದಿನೆಂಟು ಜನ ಮತ್ತೆ ಮ್ಯಾಕ್ಸಿಮಮ್ ಇಪ್ಪತ್ತೈದು ಜನ ಆಟಗಾರರನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಖಂಡಿತವಾಗ್ಲೂ ಒಳ್ಳೆ ಒಳ್ಳೆ ಆಟಗಾರರು ಬರ್ತಾರೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ. ಬೆಸ್ಟ್ ಆಟಗಾರರು ಆರ್ ಸಿ ಬಿ ತಂಡವನ್ನು ಸೇರ್ಕೊಳ್ಳಲಿದ್ದಾರೆ.